ಅವರ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ನಾನು ಈಗ ಈ ವೇದಿಕೆ ಮೂಲಕ ಘೋಷಣೆ ಮಾಡ್ತೇನೆ. ಸರ್ಕಾರ ಒಂದೂವರೆ ವರ್ಷದ ಹಿಂದೆನೆ ಪೌರ ನೌಕರರನ್ನ ಕಾಯಮಾತಿ ಮಾಡಬೇಕು, ಸರ್ಕಾರ ನೌಕರರಾಗಿ ಅವರನ್ನ ಸೇವೆಗೆ ಭರ್ತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಆದೇಶ ಮಾಡಿದೆ. ಆ ಪ್ರಕಾರ ಕೆಲಸ ಮಾಡ್ತಕ್ಕಂಥ ಪೂರ್ಣ ಪ್ರಮಾಣದ ಒಂದು ಪೌರ ನೌಕರರನ್ನ ನೇಮಕಾತಿ ಮಾಡ್ಕೊಳ್ಳಲಾರ್ದನೆ ಅದರೊಳಗಡೆ ಈಗ ನೀರು ಬಿಡುವಂಥವ್ರು, ಗಾಡಿಯ ಡ್ರೈವರ್ಸು, ಬೇರೆ ಬೇರೆ ಪೌರ ಕಾರ್ಮಿಕರನ್ನು ಸಹ ಇನ್ನೂ ಪ್ರತ್ಯೇಕವಾಗಿ ಅವರನ್ನ ಇರಿಸಿ ಪೂರ್ಣ ಮಾಡಲಾರ್ದೆ ಅವ್ರಿಗೆ ಆದೇಶ ಕಾಪಿಯನ್ನು ಕೊಡಲಾರ್ದೇ ಇರೋದು ಸರ್ಕಾರದ ಒಂದು ತಪ್ಪು ಧೋರಣೆ. ಈ ಧೋರಣೆಯನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಸರ್ಕಾರ ತಮ್ಮ ಸ್ವಹಿತಾಸಕ್ತಿಯನ್ನ ಮರೆತು ಇಡೀ ಪೌರ ಕಾರ್ಮಿಕರ ಹಿತದೃಷ್ಟಿಯಿಂದ, ಅವರ ಜೀವನ ಭದ್ರತೆ ದೃಷ್ಟಿಯಿಂದ ಏನು ಮೊನ್ನೆ ಬೆಂಗಳೂರೊಳಗೆ ಕಾರ್ಯಕ್ರಮವೊಂದರಲ್ಲಿ ಕೇವಲ ಬೆಂಗಳೂರು ಮಹಾನಗರದ ಪೌರ ಕಾರ್ಮಿಕರನ್ನ ಒಂದು ನೇಮಕಾತಿಯನ್ನು ಮಾಡಿ ಅವರನ್ನ ಸರ್ಕಾರಿ ನೌಕರರಾಗಿ ನೇಮಕಾತಿ ಮಾಡಿರ್ತಕ್ಕಂಥದ್ದು ಮಾತ್ರ ಅಲ್ಲ, ಇಡೀ ರಾಜ್ಯದೊಳಗಿರ್ತಕ್ಕಂಥ ಎಲ್ಲ ಪೌರ ನೌಕರರನ್ನು ಸಹ ಸರ್ಕಾರಿ ನೌಕರರಂತ ಹೇಳಿ ಘೋಷಣೆ ಮಾಡಬೇಕು. ಸರ್ಕಾರದಿಂದ ಸಿಗ್ತಕ್ಕಂಥ ಎಲ್ಲ ಅವ್ರಿಗೆ ಸೌಲಭ್ಯಗಳು ದೊರಕುವ ರೀತಿ ಒಳಗಡೆ ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು. ಅವ್ರಿಗೆ ಪ್ರತಿನಿತ್ಯ ಏನು ಈಗಾಗಲೇ ಅವರು ಅರೆ ಸಹಕಾರಿನವರು ನಮ್ಮ ಪುರಸಭೆ ಒಳಗೆ ಕೆಲಸ ಮಾಡ್ತಾ ಇದ್ರು. ನಾವು ಜನರಲ್ ಫಂಡ್ನಿಂದ, ಮುನ್ಸಿಪಾಲಿಟಿಯಿಂದ ಅವ್ರಿಗೆ ಅನುದಾನ ಕೊಡ್ತಾ ಇದ್ವಿ, ಅವ್ರಿಗೆ ಪಗಾರ ಕೊಡ್ತಾ ಇದ್ರು. ಈಗ ಅವ್ರು ಸರ್ಕಾರಿ ನೇಮಕಾತಿ ಆದಾಗೂ ಸಹ ಮತ್ತೆ ಪುರಸಭೆಯ ಸಾಮಾನ್ಯ ನಿಧಿಯಿಂದ ಅವ್ರಿಗೆ ಪಗಾರವನ್ನು ಕೊಟ್ಟರೆ ಅದು ಸರ್ಕಾರಿ ಆಗೋದಿಲ್ಲ. ಆ ಸ್ಥಳೀಯವಾಗಿ ಜನರಿಂದ ಸಂಗ್ರಹಿಸಿರ್ತಕ್ಕಂಥ ಒಂದು ನಿಧಿ ಏನು ಟ್ಯಾಕ್ಸ್ ಇದೆ ಅದರಿಂದ ಕೊಡೋದ್ರಿಂದ ಅವರು ಮತ್ತೆ ಅರೆ ಸರ್ಕಾರಿ ಉದ್ಯೋಗಿಗಳಾಗಿರ್ತಾರೆ. ಅಂದ್ರೆ ಅವ್ರಿಗೆ ಯಾವುದೇ ರೀತಿಯ ಸರ್ಕಾರಿ ನೌಕರರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು, ಲಭ್ಯತೆಗಳು ಅವ್ರಿಗೆ ಯಾರಿಗೂ ಸಿಗೋದಿಲ್ಲ. ಮತ್ತೆ ನಾಳೆ ಅವ್ರಿಗೆ ಸರ್ಕಾರ ಏನಾದರೂ ಪೆನ್ಷನ್ ಯೋಜನೆ NP ತಂದ್ರೆ ಅವ್ರಿಗೂ ಅದು ಅನುಕೂಲ ಅನಾನುಕೂಲ ಆಗುತ್ತೆ, ಅವ್ರಿಗೆ ಮತ್ತೆ ಪೆನ್ಷನ್ ಸಿಗೋದಿಲ್ಲ. ಈ ರೀತಿ ಸರಿಯಾದ ಒಂದು ದೃಷ್ಟಿಯನ್ನು ಇಟ್ಕೊಂಡು, ಯಾಕಂದ್ರೆ ರಾಜ್ಯದೊಳಗೆ ನಾವು ಯಾರನ್ನಾರು ಮರೆತರೆ ಪೌರ ಕಾರ್ಮಿಕರನ್ನು ಯಾವತ್ತೂ ಮರಿಬಾರ್ದು. ಇಡೀ ನಗರವನ್ನ, ಊರನ್ನ ಸ್ವಚ್ಛ ಇಡೋದ್ರ ಜೊತೆಗೆ ಜನರ ಆರೋಗ್ಯವನ್ನ, ಅವರ ಕುಟುಂಬಗಳನ್ನ ರಕ್ಷಣೆ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಅದ ನಮ್ಮ ಪೌರ ಕಾರ್ಮಿಕರು ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ. ಇಲ್ಲ ಅಂದ್ರೆ ಇಡೀ ಊರು ಜನ ಅಷ್ಟು ರೋಗಿಷ್ಠರಾಗಿರ್ಬೇಕಾಗತ್ತೆ ಸ್ವಚ್ಛತೆ ಇಲ್ಲ ಅಂದ್ರೆ. ಯಾಕಂದ್ರೆ ಇವತ್ತು ಸಾರ್ವಜನಿಕರಿಗೆ ಮಾಡ್ತಕ್ಕಂಥ ಕೆಲಸವನ್ನ ಅವರು ಕಿಂತ ಮೀರಿ ಮಾಡ್ತಕ್ಕಂಥ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಅಂತ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ಒಂದು ರಕ್ಷಣೆ ನೀಡಬೇಕಾದ್ರೆ ಅವರನ್ನ ಸರ್ಕಾರಿ ನೌಕರರೆಂದು ಘೋಷಣೆ ಮಾಡೋದ್ರ ಜೊತೆಗೆ ಸರ್ಕಾರದ ಎಲ್ಲ ಸೌಲಭ್ಯಗಳು ಅವರಿಗೆ ಸಿಗುವಂತಾಗಬೇಕು. ರಾಜ್ಯದೊಳಗಡೆ 4 ಅಂಗಗಳನ್ನ ಯಾವತ್ತೂ ಮರಿಬಾರ್ದು. ಸರ್ಕಾರ ಯೋಜನೆಯ ದೃಷ್ಟಿ ಹೆಂಗಿರ್ಬೇಕಂದ್ರೆ 4 ಅಂಗಗಳು. ಒಂದು ಶಿಕ್ಷಕ, ಸಮಾಜವನ್ನ ಒಂದು ತಿದ್ದಿ ಒಳ್ಳೆಯ ನಾಗರಿಕರನ್ನಾಗಿ ಮಾಡ್ತಕ್ಕಂಥದ್ದು ಶಿಕ್ಷಕ. ಅದು ಪ್ರಾಥಮಿಕ ಹಂತದ ಶಿಕ್ಷಕರನ್ನೇ ಯಾವತ್ತು ಸರ್ಕಾರ ಒಂದು ಒಳ್ಳೆಯ ರೀತಿ ಒಳಗಡೆ ಅವ್ರಿಗನ್ನ ದೃಷ್ಟಿಕೋನ ಇಟ್ಕೊಂಡು ಅವ್ರನ್ನ ನೋಡ್ತಕ್ಕಂಥದ್ದಾಗಬೇಕು. ಎರಡನೇದ್ದು ಆರೋಗ್ಯ ಇಲಾಖೆ ಮತ್ತು ಪೌರ ನೌಕರರು. ಮೂರನೇದ್ದು ಪೊಲೀಸ್ ಇಲಾಖೆ. ಈ 4 ಅಂಗ ಸಂಸ್ಥೆಗಳು ಸರ್ಕಾರ ಚೆನ್ನಾಗಿ ಅವರನ್ನ ಸದ್ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೆ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಸರ್ಕಾರಿ ಸೌಲಭ್ಯಗಳು ಎಲ್ಲ ರೀತಿಯಿಂದ ಸಿಕ್ಕಾಗ ಮಾತ್ರ ಒಂದು ಊರು, ಒಂದು ದೇಶ, ಒಂದು ರಾಜ್ಯ ಒಂದು ಸುಭಿಕ್ಷೆಯಾಗಿರ್ತಕ್ಕಂಥ ಒಂದು ಮಾತನ್ನ ಹೇಳಿ ಅವರೊಟ್ಟಿಗೆ ನಾವಿದ್ದೇವೆ. ಯಾಕಂದ್ರೆ ಜನಸಾಮಾನ್ಯರ ಜೊತೆಗೆ ಬೇರೆಯವರು ಇರೋದಿಲ್ಲ. ಯಾವುದೇ ಅಧಿಕಾರಿಗಳು, ಇವತ್ತು ತಹಸೀಲ್ದಾರ್ ಆಯ್ತು, ಕಂದಾಯ ಇಲಾಖೆ ಆಯ್ತು, ಬೇರೆ ಬೇರೆ ಇಲಾಖೆಯವರು ಜನಸಾಮಾನ್ಯರೊಂದಿಗೆ ಇರೋದಿಲ್ಲ. ಆದ್ರೆ ನಿತ್ಯ ಜನಸಾಮಾನ್ಯರೊಂದಿಗೆ ಒಡನಾಟ ಇಟ್ಕೊಂಡು ಅವರ ಒಂದು ಕಷ್ಟದೊಳಗ, ಅವರ ಒಂದು ಸಹಭಾಗಿತ್ವದೊಳಗ ಅವರು ಸೇವೆ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ಒಂದು ಎಲ್ಲಾ ರೀತಿಯ ಸರ್ಕಾರಿ ಸೌಲಭ್ಯ ಅನುಕೂಲ ಆಗ್ಲಿ ಅಂತಂದೇಳಿ ನಾನು ಆಶಿಸಿ, ಶೀಘ್ರವೇ, ಯಾಕಂದ್ರೆ ದಿನ ಮುಂದಕ್ಕಾಗ್ತಾ ಹೋದ್ರೆ ಊರೊಳಗೆ ಹಲವಾರು ಇವತ್ತು ಮಳೆಗಾಲ ಚಾಲುವಾಗಿದೆ, ಸಾಂಕ್ರಾಮಿಕ ರೋಗಗಳು ಹರಡಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ಎಲ್ಲ ತೊಂದರೆಗಳು ಸಾರ್ವಜನಿಕರಿಗೆ ಒಂದು ಅನ್ವಯ ಆಗೋದ್ರಿಂದ ಸಾರ್ವಜನಿಕರ ಹಿತದೃಷ್ಟಿಯ ಜೊತೆಗೆ ಇವತ್ತು ಪೌರಕಾರ್ಮಿಕರ ದೃಷ್ಟಿಯನ್ನ ಇಟ್ಕೊಂಡು ಅವರ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದನೆ ಮಾಡಬೇಕು. ಇವತ್ತೇ ಆ ಒಂದು ನೌಕರರ ಒಂದು ಸ್ಪಂದನೆಗೆ ಸರ್ಕಾರ ಸ್ಪಂದಿಸಿ, ಯಾಕಂದ್ರೆ ಕಣ್ಣು ಮುಚ್ಚಿ ಕುಳ್ಕೊಳ್ಳೋ ರೀತಿ ಒಳಗಡೆ ಇವತ್ತು ಸರ್ಕಾರ ಮಾಡ್ಬಾರ್ದು. ಯಾಕೆ ಒಬ್ಬರಿಗೆ ಬೆಣ್ಣೆ ಒಬ್ಬರಿಗೆ ಸುಣ್ಣ ಅನ್ನೋದು. ಬೆಂಗಳೂರು ನಗರ ಅಂತ ಅವರು ಅದೇ ಕೆಲಸ ಮಾಡ್ತಾರೆ. ಬೇರೆ ಗ್ರಾಮಾಂತರದೊಳಗಿರ್ತಕ್ಕಂಥ ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ, ನಗರಸಭೆ ಇರ್ಬೋದು, ಅವರು ಅದೇ ಕೆಲಸ ಮಾಡ್ತಾರೆ. ಕೆಲಸದಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದ್ರೆ ಅವ್ರಿಗೆ ಸರ್ಕಾರಿ ನೌಕರ ಅಂತೇಳಿ ಅವ್ರನ್ನ ಘೋಷಣೆ ಮಾಡಿ ಅವ್ರಿಗೆ ನೇಮಕಾತಿ ಪತ್ರ ಕೊಟ್ಟು ಉಳಿದಂತವ್ರಿಗೆ ಒಂದು ಮಣ್ಣೆರಚುವಂತ ಒಂದು ಸುಣ್ಣವನ್ನ ಕೊಡತಕ್ಕಂತ ಕೆಲಸವನ್ನ ಸರ್ಕಾರ ಈ ನೀತಿಯನ್ನ ಬಿಡಬೇಕು. ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡೋದ್ರ ಜೊತೆಗೆ ಅವ್ರಿಗೆ ಸಂಜೀವಿನಿ ಯೋಜನೆ ಇರ್ಬೋದು, ಬೇರೆ ಬೇರೆ ಸರ್ಕಾರಿ ಯೋಜನೆಯ ಜೊತೆಗೆ SFC ಇಂದಾನೆ ಅವ್ರಿಗೆ ಅನುದಾನ ಕೊಟ್ಟಾಗ ಅದು ಸರ್ಕಾರಿ ಅನುದಾನ ಆಗುತ್ತೆ, ಸರ್ಕಾರಿ ಪಗಾರ ಆಗುತ್ತೆ. ಮತ್ತೆ ಸಾಮಾನ್ಯ ನಿಧಿಯಿಂದ ನೀವು ಕೊಟ್ರೆ ಅದು ಸಾರ್ವಜನಿಕರ ಟ್ಯಾಕ್ಸ್ ನಿಧಿಯಿಂದ ಅವ್ರಿಗೆ ಪಗಾರ ಕೊಟ್ಟಾಗುತ್ತೆ, ಅದು ಸರ್ಕಾರಿ ಅಂತ ಆಗೋದೇ ಇಲ್ಲ. ಮತ್ತೆ ಅರೆ ಸರ್ಕಾರಿ ನೌಕರರಾಗಿ ಅವರನ್ನ ಸರ್ಕಾರ ನೇಮಕಾತಿ ಮಾಡಿನೂ ಮಾಡಲಾರ್ದ ರೀತಿ ಒಳಗಡೆ ಆಗುತ್ತೆ. ಕೂಡಲೇ ತಮ್ಮ ನಿರ್ಧಾರವನ್ನು ಬದಲಾಯಿಸಿಕೊಂಡು ಅವ್ರಿಗೂ ಸಹ ನೇಮಕಾತಿ ಹಕ್ಕುಪತ್ರವನ್ನು ಕೊಡಬೇಕು. ಅದರ ಜೊತೆಗೆ ಅವರನ್ನು ಸರ್ಕಾರಿ ನೌಕರರೆಂದು ಘೋಷಣೆ ಮಾಡಬೇಕು. ಯಾಕಂದ್ರೆ ಇವತ್ತಾಲೆ ಕೊರೋನಾ ಇದೆಲ್ಲ ಇವತ್ತು ಹಬ್ತಾ ಇದೆ. ಈ ಸಂದರ್ಭದೊಳಗಡೆ ಬೇರೆ ಬೇರೆ ರೀತಿಯ ನಗರವನ್ನ ಸ್ವಚ್ಛವಾಗಿರ್ತಕ್ಕಂಥ ಪೌರ ಕಾರ್ಮಿಕರು ಧರಣಿ ಕೂತ್ಕೊಂಡ್ರೆ ಅದು ಮತ್ತಷ್ಟು ಒಂದು ರೋಗ ಉಲ್ಬಣ ಆಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಈ ಸಂದರ್ಭವನ್ನ ಮನಗಂಡು ಸರ್ಕಾರ ಅವರ ಬೇಡಿಕೆಗಳಿಗೆ ಕೂಡಲೇ ಒಂದು ಸ್ಪಂದನೆ ಮಾಡ್ಬೇಕಂತೇಳಿ ನಾನು ಈ ವೇದಿಕೆ ಮೂಲಕ ಆಗ್ರಹ ಮಾಡಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತಿದ್ದೇನೆ. ನಾವು ಯಾವತ್ತೂ ನಿಮ್ ಜೊತೆಗೆ ಇರ್ತೀವಿ. ಯಾವುದೇ ರೀತಿ ಒಳಗ ಸಹಾಯ ಬೇಕಾದ್ರೂ ನಮ್ಗೆ ಹೇಳಿ, ನಾವು ನಿಮ್ ಜೊತೆಗೆ ಇರ್ತೀವಿ ಅನ್ನೋಂಥ ಮಾತನ್ನ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ.
ಮಂಜುನಾಥ್ ಸರ್ ಈಗಾಗಲೇ ಬಹಳ ವಿಸ್ತಾರವಾಗಿ ನಮ್ಮ ಪೌರ ಕಾರ್ಮಿಕರ ಒಂದು ನೋವು ನಿಲುವುಗಳ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರು. ದಯವಿಟ್ಟು ನಮ್ಮ ನೌಕರರು, ನಮ್ಮ ನೌಕರ ಸಂಘದಿಂದ, ಜಿಲ್ಲಾ ಸಂಘದಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದೆ ನಮ್ಮ.